ಹಾಕೊಳ್ಳೋದು ಒಂದು ನೋಡಿ ಎಷ್ಟು ಚೆನ್ನಾಗಿ ಸಿಗ್ತಾವಲ್ಲಿ ಜನಗಳೆಲ್ಲ. ಏನ್ ಕಡಿಮೆ ತಂದಿದ್ದೀರಿ ನೀವು ಸರಿ?
ಇಲ್ಲ, ಮ್ಯಾಕೆಗಳು ಇದಾವೆ,
ಇದಾವ? ಹಾ, ಸರಿ. ಇದು ವಾತಗಳ ಇವು?
ವಾತ್ಗಳು ಇವೆಲ್ಲ.
ಹ್ಮ್. ರೇಟು
ಇಪ್ಪತ್ತೊಂದುವರೆ ಅದೇ ಫಲ.
ಇಪ್ಪತ್ತೊಂದುವರೆ. ಹ್ಮ್. ಇದು ವ್ಯಾಪಾರ ಆಗಿಲ್ಲ ಇನ್ನೂ? ಆಗಿಲ್ಲ. ನೀವು ಈ ಕಡೆ ಬಂದ್ರಲ್ಲ, ಅದಕ್ಕೆ ಕೇಳೋದು. ಹ್ಮ್, ಸರಿ ಸರಿ ಸರಿ. ಏನ್ ಕಡಿಮೆ ತಗೊಂಬಂದಿದ್ರಿ ಸಲ?
ಇಲ್ಲ ಸರ್, ಅಲ್ಲಿ ಎಲ್ಲ ಒಂಬತ್ತು ಆತ ಕೊಟ್ಬಿಟ್ಟು,
ಕೊಟ್ಬಿಟ್ರಾ? ಓ, ಪರವಾಗಿಲ್ಲ ಹಾಗಾದ್ರೆ,
ಒಂಬತ್ತಿದ್ದ ಒಂಬತ್ತು ಕೊಟ್ಟು ಇವು ಎರಡು ಉಳ್ಕೊಂಡವು.
ಪರವಾಗಿಲ್ಲ. ಹೌದಲ್ವಾ? ಓ, ಪರವಾಗಿಲ್ಲ ಹಾಗಾದ್ರೆ. ಹಾ, ಆಮೇಲೆ ಇವೇನ್ ರೇಟು?
ಇವು ಮೂವತ್ತೈದು ಹೇಳ್ತಾ ಇದ್ದೀವಿ.
ಮೂವತ್ತೈದು. ಬೇಗನೆ ಬಂದಿರ್ತೀರಲ್ವಾ?
ಬೆಳಗ್ಗೆನೆ ಬಂದಿವಿ ಸರ್. ಈ ಸೀಸನ್ ಬೇಗ ಬಂದ್ರೇನೆ, ಯಾಕಂದ್ರೆ ಬೀಗ್ರು ಇರ್ತಾರಲ್ಲ.
ಹಾ, ಹೌದೌದು. ಅದ ಅದ ಯಾವುದೇ ಸಂತೆಗೂ ಅಷ್ಟೇ, ಬೇಗ ಬಂದ್ರೇನೆ ವ್ಯಾಪಾರ. ಹಾ, ಆಮೇಲೆ ನೀವೇನ್ ಬೆಲೆ ಕಟ್ಟಿದಿರ? ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು. ಹಾ ಹಾ ಅಲ್ವಾ?
ಹ್ಞೂ, ಆಗ್ಲಿಲ್ಲ ಸ್ವಾಮಿ. ಐವತ್ತೈದು ಹೇಳ್ತೀನಿ.
ಐವತ್ತೆರಡು. ಚೆನ್ನಾಗಿದಾವಲ್ರಿ ಅಲ್ವಾ?
ಏನು ಮಾಡೋದು, ವ್ಯವಹಾರ ನಡೆದವ್ರು ನಡೀತು.
ಹಾ ಹಾ, ಅದೇ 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 ಚೆನ್ನಾಗಿದಾವ್ರಿ, ಫೈನ್. ಆಮೇಲೆ ಯಜಮಾನ್ರೆ ಚೆನ್ನಾಗಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಮೂರಕ್ಕೂ?
ಹದಿನೆಂಟುವರೆ ಹಂಗೆ.
ಹದಿನೆಂಟುವರೆ, ಒಂದ್ ಹದಿನೆಂಟುವರೆ. ವಾತ ಜಾಸ್ತಿ ವಾತಗಳು ಬಂದವೆ ಅಲ್ಲಿ ಅಲ್ವಾ? ಏನ್ ಬೆಲೆ ಕಟ್ಟಿದ್ದೀರಾ ರೇಟು?
ಹದಿನೈದು ಸಾವಿರ.
ಹದಿನೈದು. ಹೋ ಹೋ ಹೋ, ನಿಧಾನ ನಿಧಾನ ನಿಧಾನ. ನಮ್ದ ತುಮಕೂರು. ನಮ್ದೊಂದು ಚಾನಲ್ ಇದೆ agrianimals ಅಂತ, ಯೂಟ್ಯೂಬ್ ಹೊಡೀರಿ ಗೊತ್ತಾಗುತ್ತೆ. ಆಯ್ತಾ? ಹೊಡೀರಿ agrianimals.
ಚರಂಡಿ ಒಳಗ ಹಾಳಾಗಲ್ವಲ್ಲಿ.
ಏನಯ್ಯ, ಏನ್ ಬೆಲೆ ಕಟ್ಟಿದೆ ಈ ಸಲ? ಹಾ, ರೇಟು?
ರೇಟು ಅದೇ ಓನರ್ ಬರ್ಬೇಕು.
ಓನರ್ ಇಲ್ವಾ? ಓ ಬಾಷ, ಓ ಬಾಷ. ಏನ್ರಿ, ಚೆನ್ನಾಗಿದ್ದೀರಾ?
ಇಲ್ಲ, ಬೇಗ ಬೋಣೆ ವ್ಯಾಪಾರ ಬೇಗ ಮಾಡ್ಕೋಬೇಡ. ಇಲ್ಲ, ಬೇಗ.
ಏನ್ ಕೊಟ್ರಾ?
ಅವರೇ ಕಾಣಿಸಲ್ಲ.
ಏನ್ ಒಳ್ಳೆ ವಾತಗಳು ತಗೊಂಬಂದಿದ್ದೀರಾ?
ನೋಡಿ, ಎಷ್ಟು ಬೇಕು? ಎರಡ ಮೂರ? ಯಾವ್ಯಾವ? ಹಾಂ, ಇವೆರಡ ಐವತ್ತೆಂಟು ಕೊಡಿ. ಹಾಂ, ಎಷ್ಟು ಕೊಡ್ತೀರಾ?
ಆರಾಮದೀರಾ? ಆರಾಮಿದ್ದೀರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹದಿನಾಲ್ಕೂವರೆ.
ಹದ್ನಾಲ್ಕೂವರೆ. ವಾತಗಳ ಮೆಕ್ಕೆ, ಹೆಣ್ಮೆಕ್ಕೆ.
ಮೇಕೆ.
ಹುಷಾರಾಗಿದ್ದೀರಾ? ಥಂಡಿ ಥಂಡಿ ಕಾಲ ಗೊತ್ತಲ್ಲ ಈಗ.
ಹ್ಞೂ ಸ್ವಾಮಿ. ಒಳಗಡೆ ಹೇಳಿ, ಬತ್ತವೇಳು.
ಬಿಸಿ ಬಿಸಿ ಊಟ ಮಾಡ್ಬೇಕು ನೀವು.
ಹ್ಞೂ ಹ್ಞೂ.
ಹ್ಮ್.